ಲಾಸ್ಟಲ್ಲಿ ಬೆಂದಿರೋ ರಾಜ್ಮಾನ ಹಾಕ್ಕೊಂಡ್ರೆ ಮುಗೀತು. ಸ್ವಲ್ಪ ಚೆನ್ನಾಗಿ ಗಟ್ಟಿ ಕನ್ಸಿಸ್ಟೆನ್ಸಿ ಆಗಬೇಕು. ಸೊ ನಂಗೆ ತುಂಬ ಹೊಟ್ಟೆ ಹಸಿವು ಆಗ್ತಾಯಿದೆ ಇವಾಗ, ಅದಕ್ಕೋಸ್ಕರ ಇದನ್ನ ಸ್ನ್ಯಾಕ್ ಆಪ್ಷನ್ ಆಗಿ ತೊಗೊತೀನಿ. ಒಂದು ಫುಲ್ ತಿನ್ಬಿಡ್ತೀನಿ. ಇದು ಬಂದ್ಬಿಟ್ಟು makhana. So super yummy delicious lunch is ready. Tada! ಸಖತ್ತಾಯ್ತಾ? Already ಅರ್ಧ ಮೇಕಪ್ ಆಗಿದೆ. ಯಾವಾಗ ಎಕ್ಸಾಮು?
March first. ಆಮೇಲೆ ಫಿಫ್ಟೀನ್ ಡೇಸ್ ಎಕ್ಸಾಮು, ಆಮೇಲೆ one month K SET exam.
ಆಮೇಲೆ ನೋಡಿ ಗೈಸ್, ಫುಲ್ ರೆಡಿ. ಇವಾಗ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾಳೆ. ಹೋಗಿ ಪೋಸ್ ಕೊಡೋದು.
Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನಾನು ನನ್ನ ಬ್ರೇಕ್ಫಾಸ್ಟ್ ಕಂಡುಬಿಟ್ಟು ಫ್ರೂಟ್ಸ್ನ ಕಟ್ ಮಾಡ್ಕೊತಾ ಇದ್ದೆ. ನಾನು ಬ್ರೇಕ್ಫಾಸ್ಟ್ ಯೂಶ್ವಲಿ ತಿಂತಾ ಇರಲಿಲ್ಲ ಮುಂಚೆನೂ ಅಷ್ಟೇ, ನನಗೆ ಅದು ಅಭ್ಯಾಸ ಇಲ್ಲ. ಸ್ಕೂಲ್ಗೆ ಹೋಗೋ ಟೈಮಿಂದನೂ ನನಗೆ ಬ್ರೇಕ್ಫಾಸ್ಟ್ ತಿಂದು ಅಭ್ಯಾಸ ಇಲ್ಲ. ಸೊ ಈ ಥರ ಫ್ರೂಟ್ಸ್ ಏನಾದರೂ ತಿಂತಾಯಿದ್ದೆ. ಮುಂಚೆ ಆಗಿದ್ರೆ ಹಂಗೆ ಇದ್ಬಿಟ್ಟು ಬ್ರಂಚ್ ತಿಂತಾಯಿದ್ದೆ. ಸೊ ರೇರಾಗಿ ನಾನು ಬ್ರೇಕ್ಫಾಸ್ಟ್ನ ತಿನ್ನೋದು. ಏನಾದರೂ ನಂಗೆ ಚೆನ್ನಾಗಿ ಅನಿಸ್ತು ಅಂದರೆ ಮಾತ್ರ ತಿಂತೀನಿ, ಇಲ್ಲ ಅಂತಂದರೆ ತಿನ್ನೋದಕ್ಕೆ ಹೋಗಲ್ಲ. ಸೊ ಇಲ್ಲಿ ಫ್ರೂಟ್ಸ್ನ ತಿನ್ಕೊತಾ ಇದ್ದೀನಿ. ಇವಾಗ ಒಂದು ಹೆಲ್ದಿ ಲೈಫ್ ಸ್ಟೈಲ್ ನಾನು ಲೀಡ್ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ನಾನು ಫ್ರೂಟ್ಸ್ನ ತಿನ್ಕೊತಾ ಇದ್ದೀನಿ. ಇಲ್ಲಿ ಮಸ್ಮಲನ್ ತಂದಿದ್ರು ಮಮ್ಮಿ, ಅದನ್ನೇ ತಿಂದೆ.
ಆ್ಯಂಡ್ ಇವಾಗ ಬಂದ್ಬಿಟ್ಟು ನಾನು ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಲಂಚ್ಗೆ ರಾಜ್ಮಾ ಮಾಡ್ತಾಯಿದ್ದೀನಿ. ಸೊ ನನಗಿವತ್ತು ಫುಲ್ ವೆಜ್ ತಿನ್ನಬೇಕು ಅನಿಸ್ತಾ ಇದೆ, ಬಟ್ ಸ್ಟಿಲ್ ಪ್ರೋಟೀನ್ಗೋಸ್ಕರ ಬೇರೆ ಏನಾದ್ರು ತೊಗೊತೀನಿ. ಆ್ಯಕ್ಚುಲಿ ಇದರಲ್ಲೂ ತುಂಬಾ ಪ್ರೋಟೀನ್ ಇರುತ್ತೆ. ನೀವೇನಾದರೂ ವೆಜಿಟೇರಿಯನ್ ಆಗಿದ್ದರೆ ನೀವು ತೊಗೊಬೋದು ಇದನ್ನ. ಪ್ರೋಟೀನ್ ಸೋರ್ಸ್ ಆಗಿ ರಾಜ್ಮಾನ ತೊಗೊಬೋದು. ಆ್ಯಂಡ್ ಟೋಫು ಎಲ್ಲ ನನಗೆ ಇಷ್ಟ ಆಗಲಿಲ್ಲ. ಆಲ್ರೆಡಿ ನಾನು ತಿಂದಿದ್ದೀನಿ ಲಾಸ್ಟ್ ಟೈಮ್ ಟೋಫು. ನನಗೆ ಅದು ಸೋಯಾಬೀನ್ ವಾಸನೆ ಏನಿದೆ ಅದು ನನಗೆ ಇಷ್ಟ ಆಗಲಿಲ್ಲ. ಅದು ಬಿಟ್ಟು ಪನ್ನೀರ್ ತಿಂತೀನಿ. ಚಿಕನ್ ಮಟನ್ ಫುಲ್ ಬಿಟ್ಬಿಟ್ಟಿದ್ದೀನಿ ಬಿಟ್ಟರೆ ಅದು ಬೇರೆ ಮಾತು. ಮಟನ್ ಎಲ್ಲ ತಿನ್ನೋಂಗಿಲ್ಲ. ಈ ಥರದ್ದೇನಾದರೂ ತಿನ್ಬೋದು. ಕಾರ್ಬ್ಸ್ಗೆ ಚಪಾತಿ ಮಾಡ್ಕೊಳ್ತೀನಿ. ಆ್ಯಂಡ್ ವೆಜಿಟೇಬಲ್ಸ್ಗೆ ಸೌತೆಕಾಯಿ ಅದೆಲ್ಲ ಇದೆ. ಆ್ಯಂಡ್ ಒಂದು ಫಿಶ್ ತೊಗೊತೀನಿ, ಇಲ್ಲ ಚಿಕನ್ ಇದೆ ಚಿಕನ್ ತೊಗೊತೀನಿ, ಎರಡರಲ್ಲೊಂದು. Let's see. So ಇದು ಫುಲ್ ಕುಕ್ ಆಗಬೇಕು. ಆಮೇಲೆ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಳ್ತೀನಿ. If in case ನಿಮಗೆ ಬೇಕಂತಂದರೆ you can do it. ಚೆನ್ನಾಗಿರುತ್ತೆ, ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸೊ ಯಾ, ಇದನ್ನ ನಾನು ಸೋಕ್ ಮಾಡಿ ಆಲ್ರೆಡಿ ನೆನ್ನೆನೇ ಎತ್ತಿಟ್ಟಿದ್ದೆ. ಸೊ ಇವತ್ತು ಮಾಡ್ಕೊಳ್ಳೋಣ ಅಂದ್ಬಿಟ್ಟು.
ಫುಲ್ ಚಿಕ್ಕ ಚಿಕ್ಕದಾಗಿರ್ತೈತೆ, ಮತ್ತು ಅದು ನೆಂದಿದಾದ್ಮೇಲೆ ಸ್ವಲ್ಪ ದಪ್ಪದಾಗ್ಬಿಡುತ್ತೆ.
On our first day out doing this.
movie ನೋಡ್ತಾ ಇದ್ದೀವಿ ಎಲ್ಲ,
Just relax.
English movie.
You're working. Relax.
So ಇದು ರಾಜ್ಮಾ, ಇದು ಕುಕ್ ಆಗಲಿ. ಇಲ್ಲಿ ನಾನು ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಚಕ್ಕೆ ಮತ್ತು ಎರಡು ಲವಂಗ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ರುಬ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಯೂಸ್ ಮಾಡೋದು ಕೋಕೋನಟ್ ಆಯಿಲು, ನಿಮ್ಗೆ ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಸಾಕಷ್ಟು ಜೀರಿಗೆ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಇದಾಗಬೇಕು, ಕಾಯಬೇಕಾಗಿತ್ತು, ಅದಕ್ಕೆ ಮುಂಚೆ ಹಾಕ್ಬಿಟ್ಟಿದ್ದೀನಿ, ಬಟ್ ಅದು ಸ್ಪ್ಲಿಟ್ ಆಗಬೇಕು. ಆವಾಗಲೇ ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಇದು ಸ್ಲೋ ಫ್ಲೇಮಲ್ಲೇ ಕುಕ್ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕುಕ್ ಆಗಲಿ ಇದು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಖಾರದ ಪುಡಿ. ಸೊ ಇದು ಎಣ್ಣೆ ಮೇಲೆ ಬರಬೇಕು, ಅಲ್ಲಿ ಗಂಟ ಕುಕ್ ಆಗಲಿ. ಒಂದು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ತೀನಿ, ಒಂಚೂರು ಕಸ್ತೂರಿ ಮೇಥಿ. ಇದು ಈ ಥರ ಚೆನ್ನಾಗಿ ಕುಕ್ ಆಗಿರಬೇಕು. ಸೊ ನಂಗೆ ತುಂಬ ಹೊಟ್ಟೆ ಹಸಿವು ಆಗ್ತಾ ಇದೆ ಇವಾಗ, ಅದಕ್ಕೋಸ್ಕರ ಇದನ್ನ ಸ್ನ್ಯಾಕ್ ಆಪ್ಷನ್ ಆಗಿ ತೊಗೊತೀನಿ. ಒಂದು ಫುಲ್ ತಿನ್ಬಿಡ್ತೀನಿ. ಇದು ಬಂದ್ಬಿಟ್ಟು ಮಕಾನ. ಸೊ ಯಾ, ಇದು ತಿಂತೀನಿ. ಲಾಸ್ಟಲ್ಲಿ ಬೆಂದಿರೋ ರಾಜ್ಮನ ಹಾಕ್ಕೊಂಡ್ರೆ ಮುಗೀತು. ಇದು ಸ್ವಲ್ಪ ಚೆನ್ನಾಗಿ ಗಟ್ಟಿ ಕನ್ಸಿಸ್ಟೆನ್ಸಿ ಆಗಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಸ್ವಲ್ಪ ಕುಕ್ ಆಗಬೇಕಿದು. ಯೂಶಲಿ ಇದೇ ಥರ ಲಂಚ್ ತೊಗೊತಾ ಇದ್ದೀನಿ. ಕಾರ್ಬ್ಸ್ ಮತ್ತು ಪಲ್ಯ ಏನಾದರೂ, ಆ್ಯಂಡ್ ಪ್ರೋಟೀನ್ ಮತ್ತು ವೆಜಿಟೇಬಲ್ಸ್ ಈ ಥರ ತೊಗೊತಾ ಇದ್ದೀನಿ. Super yummy delicious lunch is ready. Tada! Guys, ಇಲ್ಲಿ ಫಿಶ್ ಫ್ರೈ ತಿನ್ನಕ್ಕೆ ಬಂದಿದ್ದೀವಿ ನಾನು ಮತ್ತು ನ್ಯೂ ಲೇಡಿ.
ಸಖತ್ತಾಗೇನೋ ಕಾಣಿಸ್ತಾ ಇದೆ ಗೈಸ್.
ಇಲ್ಲ, ಚೆನ್ನಾಗಿತ್ತು.
ಟೆಂಪ್ಟಿಂಗ್. ಚೆನ್ನಾಗೇ ಇರ್ತೈತೆ ಅಫ್ಕೋರ್ಸ್. ಒಂದ್ಸರಿ ಟ್ರೈ ಮಾಡಿದ್ದೀನಿ ಇಲ್ಲಿ ನಾನು. ಸೆಕೆಂಡ್ ಟೈಮ್, ಸೆಕೆಂಡ್ ಅಲ್ಲ, ಥರ್ಡ್ ಟೈಮ್. ನೀನು ಸೆಕೆಂಡ್ ಟೈಮ್, ನಾನು ಥರ್ಡ್ ಟೈಮ್. ಸೂಪರ್ ಡೆಲಿಷಿಯಸ್ ಆಗಿದೆ ಗೈಸ್. ಇಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಸೊ ಇಲ್ಲೇ ತಿನ್ಬೇಕಾಗುತ್ತೆ. ಸೈಡ್ಗೆ ಹೋಗೋಣ ಬಾ. ಇದು ರಾಂಪುರ ಮೇನ್ ರೋಡಲ್ಲೇ ಇದೆ, ಬಂದಾಗ ಟ್ರೈ ಮಾಡಿ. ಸಖತ್ತಾಯ್ತಾ? ಸಖತ್ತಾಗೈತಾ? ಇವಾಗ ನಾವು ನೀರು ಕುಡಿತೀವಿ. ಬ್ಲೌಸು ನಾವು ಉಕ್ಸಾಕ್ತಾ ಇದ್ದಾರಂತೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಟ್ಯಾಟೂ ಶೋರೂಮ್ ಅಲ್ಲಿ ಕುಡ್ದು ತುಂಬ ದಿನ ಆಗೋಗಿತ್ತು ಆಚೆ. ನಂಗೆ ಆಚೆ ಕುಡಿಯೋದಂದ್ರೆ ತುಂಬ ಇಷ್ಟ. ಅದಕ್ಕೋಸ್ಕರ ಶುಗರ್ಲೆಸ್ ಜ್ಯೂಸ್ ಅಂತ ಹೇಳಿದ್ವಿ. ಚೆನ್ನಾಗಿ ಇವತ್ತು ಬಾರಿಸ್ಬಿಟ್ಟಿದ್ದೀನಿ. ಒಂದು ಫಿಶ್ ತಿಂದಿದ್ದೀನಿ, ಸ್ವಲ್ಪ ಕಬಾಬ್ ತಿಂದಿದ್ದೀನಿ, ಅರ್ಧ ಅರ್ಧ ತಿಂದ್ವಿ. ಆ್ಯಂಡ್ ಒಂದು juice. Juice
juice healthy ತಾನೆ? Fish healthy.
Fish healthy actually. Healthy healthy ಅಂದ್ಬಿಟ್ಟು ಫಿಶ್ ತಿನ್ನೋದು
ಹಿಂಗೆ ಗೈಸ್ ಡಯಟ್. ಹೆಲ್ದಿನೇ ಎಲ್ಲ ಎತ್ತಕ ಜಂಕ್ ಅದು.
ಇಲ್ಲ. ಪೇ ಮಾಡ್ಬಿಡು, ನೀನೇ ಪೇ ಮಾಡ್ಬಿಡು. ಇದ್ರಾಗ ಪೇ ಮಾಡ್ತಲೇ.
ಅದೇ ನಾನು ಹೇಳಿದ್ದು.
ಸೊ ಗೈಸ್, ಇವಾಗ ವಾಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಫುಲ್ಲು ಫುಲ್ಲು ಸ್ಟೈಲಾಗಿ ಹಿಂಗೆ ವಾಕ್ ಮಾಡ್ಕೊಂಡಿರೋದು ನೋಡಿ ಗೈಸ್. ಇವನು ಹಿಂಗೆಲ್ಲ ಮಾಡೋದು. ಏನಿಲ್ಲ ಅತ್ತೆ ಅಲ್ಲಿ ಮನೆ ಮಾಡೋನು ಹಿಂಗೆ. ಬಾಯ್. ಆಲ್ರೆಡಿ ಅರ್ಧ ಮೇಕಪ್ ಆಗಿದೆ. ಪಲ್ಲವಿ ಮೇಕಪ್ ಮಾಡಿಸ್ಕೊಂತಿದ್ದಾಳೆ ಗೈಸ್. ಗ್ರ್ಯಾಜುಯೇಷನ್ ಡೇ ಅದು.
ಆಗೋಯ್ತಾ? Second P U ಸಿನ?
graduation ಅಲ್ಲ, Farewell Farewell.
farewell.
ಆಗೋಯ್ತು, ಇನ್ನು ಇಪ್ಪತ್ತು ದಿನ ಅಷ್ಟೆ.
ಹೌದಾ?
ಆಮೇಲೆ ಎಕ್ಸಾಮ್
ನೋಡ್ತೀನಿ.
ಯಾವಾಗ ಎಕ್ಸಾಮು?
ಮಾರ್ಚ್ ಫಸ್ಟ್, ಆಮೇಲೆ ಫಿಫ್ಟೀನ್ ಡೇಸ್ ಎಕ್ಸಾಮು, ಆಮೇಲೆ ಒನ್
ಹಾಂ,
ಆಮೇಲೆ
ಮಂತ್ ಕೆಸೆಟ್ ಎಕ್ಸಾಮು.
ಆಮೇಲೆ ಇಂಜಿನಿಯರಿಂಗು. ಇಂಜಿನಿಯರಿಂಗ್ಕಿಂತ ನೀನು ಒಂದು ನಾಲ್ಕೈದು ತಿಂಗಳು ಮನೆಗಿರ್ಬೇಕು.
ತಿಂಗಳು ಕಾಯಬೇಕು, ಮನೆಗಿರ್ಬೇಕು. ಮಾತಾಡ ಯಾವಾಗ
ಅಯ್ಯೋ, ರಶ್ಮಿ ಮನೆಗೆ ಎಷ್ಟು ದಿವಸ ಇದ್ಲ? ಕುಡ್ದು ಕೂಡ ಮಾರತ್ತದೆ ಕುಳಿ, ಆಮೇಲೆ ಇಸ್ಕಂತೆ.
ಸೊ ಫುಲ್ ರೆಡಿ ಆದ್ಮೇಲೆ ತೋರಿಸ್ತೀನಿ ಗೈಸ್. ಸ್ಯಾರಿ ನೋಡಿ, ಚೆನ್ನಾಗಿ ಹೊಲ್ದಿದ್ದಾರೆ ಬ್ಲೌಸು. ಬ್ಯಾಕ್ ಬಂದ್ಬಿಟ್ಟು ಈ ಥರ ಇದೆ, ಚೆನ್ನಾಗಿದೆ. ಸೊ ನಿಮ್ಗೆ ಬೇಕಂದ್ರೆ ಹೊಲ್ಸ್ಕೊಳ್ಳಿ.
ಸೊ ಪಲ್ಲವಿಗೆ farewell ಇತ್ತು ಅಂದ್ಬಿಟ್ಟು ನಾನು ಗಾನವಿ ಇಬ್ಬರು ಸೇರಿಕೊಂಡು ರೆಡಿ ಮಾಡಿದ್ವಿ. ನಿನ್ನೆ ಬ್ಲೌಸ್ ಇಸ್ಕೊಂಬರೋಷ್ಟರಲ್ಲಿ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಸೊ ಅವರು ಸ್ವಲ್ಪ ಲೇಟ್ ಮಾಡಿದ್ರು, ಬಟ್ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಶಾಪ್ ಎಲ್ಲ. If in case ನೀವೇನಾದರೂ ನಿಯರ್ ಬೈ ಲೊಕೇಶನಲ್ಲಿದ್ದರೆ ಖಂಡಿತ ಹೋಗಿ ಅಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳಿ, ಸಖತ್ತಾಗಿ ಹೊಲ್ಕೊಡ್ತಾರೆ. ಇದು ಬಂದ್ಬಿಟ್ಟು ನನ್ನ ಕಸಿನ್ ನಂಗೆ ಸಜೆಸ್ಟ್ ಮಾಡಿದ್ದು, ಆಮೇಲೆ ನನಗೂ ಗೊತ್ತಾಗಿತ್ತು. ಅಲ್ಲೋಗಿ ನಾನು ಇವಾಗ ಹೊಲಿಸ್ಕೊಳ್ತಾ ಇದ್ದೀನಿ. ನಿಮಗೂ ಏನಾದರೂ ಒಂದು ಒಳ್ಳೆ ಟೈಲರ್ ಬೇಕಂತಂದರೆ, ಟೈಲರ್ ಸಿಕ್ಕೋದು ತುಂಬ ಕಷ್ಟ, ಬಟ್ ಇವರು ನನಗೆ ಚೆನ್ನಾಗಿ ಅನಿಸಿದ್ರು. If in case ನೀವೇನಾದರೂ ಬೇಕಂತಂದರೆ ಹೊಲ್ಸ್ಕೊಬೋದು. ಸೊ ಅವಳು ಬೆಳಗ್ಗೆ ರೆಡಿ ಮಾಡಬೇಕು, ಎಬ್ಬಿಸ್ತೀನಿ ಅಕ್ಕ ನಿನ್ನ ಬಂದು ಅಂತ ಹೇಳಿದ್ಲು. ಬಟ್ ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಚೆನ್ನಾಗಿ ವಾಕ್ ಮಾಡೋಕ್ಬಿಟ್ಟು ಕಾಲೆಲ್ಲ ಫುಲ್ ನೋವಾಗ್ಬಿಟ್ಟಿತ್ತು ನನಗೆ. ಅದಕ್ಕೋಸ್ಕರ ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಪಾಪ ಅವಳು ಎಬ್ಬಿಸ್ಲಿಲ್ಲ, ಗಾನವಿ ಎದ್ದು ಅವಳಿಗೆ ನೀಟಾಗಿ ರೆಡಿ ಮಾಡಿ ಕಳಿಸ್ಲು. ನಾನು ಬಂದ್ಬಿಟ್ಟು ಆಮೇಲೆ ಹೇರ್ ಸ್ಟೈಲ್ ಮಾಡಿಕೊಟ್ಟೆ. ಅದು ಸ್ಟೆ ಸೆಟ್ಟಿಂಗ್ ಮಾಡು ಅಂತಂದ್ಲು, ನಾನು ಕರ್ಲ್ಸ್ ಮಾಡಿಬಿಟ್ಟೆ.
ಸೊ ಪಲ್ಲವಿ ಫೈನಲಿ ರೆಡಿ ಆದ್ಲು ಗೈಸ್. ಹೇಗಿದ್ದಾಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂಗೆ ಹಂಗೆ ಹೇರ್ ಸ್ಟೈಲ್ ತೋರಿಸಿ. ಫುಲ್ ರೆಡಿ ಗೈಸ್ ಅಕ್ಕ. ಹೆಂಗನ್ಸ್ತು?
ಸಖತ್ತಾಗೈತೆ.
ಸಖತ್ತಾಗೈತೆ. ಇವಾಗ ಹೋಗಿ ಕಾಲೇಜ್ ಟೈಮ್ ಆಯ್ತಲ್ಲ, ಇಲ್ಲೇ ಇದ್ದೋಗಂಗ ಅವಳೆ ಗೈಸ್ ಇವಳು. ಎಲ್ಲ ಬ್ಲೌಸು ಎಲ್ಲಾನು ಸಖತ್.
ಫೋಟೋಸ್ ತೆಗಿಯ.
ಡೋರ್ ಮುಚ್ಚು, ಅದ್ ಕೊಡಿಲಿ ಇದು.
ಸೊ ರೆಡಿ ಅಂತ ಅಂದು ಫೋಟೋಸ್ ಒಂದು ಎರಡು ಇಟ್ಬಿಟ್ಟು ಕಳ್ಸ್ಕೊಡೋಣ. ಗ್ರ್ಯಾಜುಯೇಷನ್ ಅಲ್ಲ, farewell. ನೋಡಿ ಗೈಸ್, ಫುಲ್ ರೆಡಿ. ಇವಾಗ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾಳೆ. ಹೋಗಿ ಇನ್ನೇನು ಪೋಸ್ ಕೊಡೋದು ಅಷ್ಟೇ. farewell ಮಾಡಿಕೊಂಡು ಬರೋದು.
ಬರೋದು.
ಹ್ಮ್ ಮುಖ ನೋಡಿ ಇವಾಗ ಕ್ಲಿಯರ್ ಆಗ್ಬಿಟ್ಟಿದೆ.
ಬಾಯ್ ಗಾಯ್ಸ್.
ಹ್ಮ್, ಸರಿ ಹೋಗಿ ಬಿಡಿಸ್ಕೊ.
Bye guys.
ಬಾಯ್ ಬಾಯ್.
ನಾನು ಡಯಟ್ ಅಂದ್ಬಿಟ್ಟು ಬರೀ ಸೊಪ್ಪು ತರಕಾರಿ ಅದನ್ನೇ ಎಲ್ಲ ತಿನ್ಕೊಂಡಿರಲ್ಲ. ಈ ಥರದ್ದು ಮನೇಲಿ ಮಾಡಿರೋದು ನಂಗೆ ಇಷ್ಟ ಆಗಿರೋದು ಸೀಸನಲ್ ಏನಿರುತ್ತೋ ಅದನ್ನು ತಿನ್ಕೊಳ್ತೀನಿ. ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈವ್ನಿಂಗ್ ಚೆನ್ನಾಗಿ ವಾಕ್ ಮಾಡಿ ಮತ್ತು ಒಂದು ನೇಚರಲ್ಲಿ ಓಡಾಡೋದೇ ಚೆನ್ನಾಗಿ ಅನಿಸ್ತಾ ಇದೆ ಗೈಸ್. ಯೂಶ್ವಲಿ ನಾನು ಓಡಾಡ್ತಾನೆ ಇರಲಿಲ್ಲ, ಇವಾಗಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದೀನಿ.
ಸೊ ಗೈಸ್, ಇವಾಗ ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಪಲ್ಲವಿನ ಕೇಳೋಣ ಗ್ರ್ಯಾಜುಯೇಷನ್ ಡೇ ಹೇಗಿತ್ತು ಅಂತ ಹೇಳಿ. And you can see the difference in my face ಅಲ್ವಾ? ಇದೆಲ್ಲ ಸ್ವಲ್ಪ ಸಣ್ಣ ಆಗಿದೆ. ನಿಂಗೆ ಅನಿಸ್ತಾ ಅತೆ?
ಹ್ಞೂ, ಬಾಡಿ ಎಲ್ಲ ಇಳ್ದೋಗದೆ,
ಇಲ್ದೋಗೈತೆ ಗೈಸ್ ಬಾಡಿ ಎಲ್ಲ.
ಬಾಡಿ ಎಲ್ಲ ಸಣ್ಣ ಆಗೈತೆ.
ಸಣ್ಣ ಆಗಿದ್ದೀನಿ, ಇನ್ನ ಆಗ್ಬೇಕು, ಹಾಗೆ ಆಗ್ತೀನಿ. ಬಾರಲ್ಲಿ ಹೇಳು, ಗ್ರಾಜುಯೇಷನ್ ಡೇ ಹೆಂಗಿತ್ತು ಸುರು? ಅಯ್ಯೋ ಚುರು, ಸೂಪರ್. ಏನ್ ಕೊಟ್ರು ಊಟ ಅದ್ನೇಳು?
ಊಟನೇ ಕೊಟ್ಟಿಲ್ಲ ಗೈಸ್ ಅವ್ರು. ಯಾವತ್ತೂ ಊಟ ಕೊಡಲ್ಲ. ಅವ್ರೇನ್ ಕೊಡ್ತಾರೆ? ಜ್ಯೂಸು, ಪಪ್ಸು, ಕೇಕ್ ಕೊಡ್ತಾರೆ.
ಕೇಕ್ ಕೊಟ್ಟಿದ್ರು.
ಬನ್ ಕೇಕು.
ಆಮೇಲೆ ಇವಳು
ಆಮೇಲೆ ಪಪ್ಸ್ ಯಾವತ್ತೂ ಬೆಂದಿರಲ್ಲ.
ಹ್ಮ್
ಅದಕ್ಕೆ ನಾವು ಹೋಟ್ಲ್ಗೆ ಹೋಗಿದ್ರೆ ಅಷ್ಟೆ.
ಹೋಟ್ಲ್ಗೆ ಹೋಗ್ಬಿಟ್ಟು ತಿನ್ಕೊಂಡು ಮನೆಗೆ ಬಂದವಳೆ. ಫುಲ್ ಡ್ಯಾನ್ಸ್ ಆಡೋಳೆ ಗೈಸ್. ತೋರ್ಸೆ ಡ್ಯಾನ್ಸ್ ಒಂಚೂರು.
ಫುಲ್ಲೇ ತೋರಿಸ್ತೀನಿ.
ಎಸ್ ಗೈಸ್, ಇಲ್ಲಿ ಅವರೆಕಾಯಿ ಎಲ್ಲ ಇಟ್ಕೊಂತ ಇದ್ದಾರೆ. ಧರಣಿ ನೋಡಿ,
ಹಾಯ್.
ಹಸಿದು ಒಣಗಿದ್ದು ಎಲ್ಲ
ಸಪ್ರೇಟ್ ಸಪ್ರೇಟ್.
ಸಪ್ರೇಟ್ ಮಾಡಿ ಅದನ್ನ ಅಡುಗೆ ಮಾಡ್ಕೊಳ್ಳೋದು, ಇದನ್ನ ಒಣಗಿದ ಕಾಳು ಮಾಡ್ಕೊಳೋದು ಅಷ್ಟೇ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.